ಇರುವೆಯು ನೀನು, ಎಲ್ಲೋ ಇರುವೆನು ನಾನು, ನಮ್ಮಿಬ್ಬರ ನಡುವಿನಲ್ಲಿ ವಿಧಿಯೇಕೋ ಬಂದನು. ಎಲ್ಲೋ ಇರುವೆಯು ನೀನು, ಎಲ್ಲೋ ಇರುವೆನು ನಾನು, ನಮ್ಮಿಬ್ಬರ ನಡುವಿನಲ್ಲಿ ವಿಧಿಯೇಕೋ ಬಂದನು. ದಹಿಸಿದೆ ನನ್ನ ಇನಿಯನೆ ನಿನ್ನ ಅಗಲಿಕೆಯಾನೋ, ದಹಿಸಿದೆ ನನ್ನ ಇನಿಯನೆ ನಿನ್ನ ಅಗಲಿಕೆಯಾನೋ, ಆ ಸವಿ ನೆನಪುಗಳ ನೋವನ್ನು ಸವೆಸುತ್ತ ಹೇಗೆ ಬಾಳಲಿ. ಮರೆತೆ ಏಕೋ ನನ್ನ ಇನಿಯ ಕಾದಿರುವೆನು ನಿನ್ನ, ಮರೆತೆ ಏಕೋ ಇನಿಯ ನನ್ನ ಕಾದಿರುವೆನು ನಿನ್ನ, ನಿನ್ನ ಅಂದದ ನಗುವನ್ನು ಚೆಲ್ಲುತ್ತ ಬಂದ ಮುದಗೊಳಿಸ ಬೇಗ ನೀ ನನ್ನ, ಮರೆತೆ ಏಕೋ ನನ್ನ ಇನಿಯ ಕಾದಿರುವೆನು ನಿನ್ನ, ಮರೆತೆ ಏಕೋ ನನ್ನ ಇನಿಯ ಕಾದಿರುವೆನು ನಿನ್ನ. ಜನಕನಾದ ದಕ್ಷ ದೇವನಿಗೆ ಕರುಣೆ ಇಲ್ಲದಂತಾಯಿತು. ಪತಿಯಾದ ಚಂದ್ರಮನಿಗೆ ಶಾಪವನ್ನಿತ್ತು ಸೊಸೆಯರ ಬೇಡಿಕೆಯನ್ನು ನಿರಾಕರಿಸಿರುವರು. ನನ್ನ ಪತಿಗಾದ ಮಂಗಳವನ್ನು ಯಾರಲ್ಲೇ ಕುರಿತು ಹೇಳಲಿ? ಅವರೆಲ್ಲ ಚಂದ್ರಲೋಕದಲ್ಲಿ.
ರೋಹಿಣಿಯ ವನಿತಾ ಪ್ರೇಮ ಪ್ರೇಮ ಪರಮೇಶ್ವರ.
ಯಾವುದು ದಿನಸ್ವರವು ಕೇಳಿ ಬರುತ್ತಿರುವುದು ಅದೇ ಅದೇ ನನ್ನ ಪತಿಗಾದ ಮಂಗಳವನ್ನು ಕುರಿತು ಹಾಡುತ್ತಿರುವ ದಿನಸ್ವರ. ಚಂದ್ರಮ, ಪ್ರಾಣೇಶ್ವರ, ಸ್ವಾಮಿ.
ವನಿತಾ ಪ್ರೇಮ ಮನಕ್ಕೆ ವಿತವೇ, ವನಿತಾ ಪ್ರೇಮ ಮನಕ್ಕೆ ಹಿತವೇ, ಮನದ ಸರಸವೇ ಮದನನ ಶರವಿದು. ಮನದ ಸರಸವೇ ಮದನನ ಶರವಿದು, ಪವಿತ್ರ ಪ್ರೇಮ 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 ಪ್ರೇಮ. ಪರಮೇಶ್ವರ, ಸತಿಯುತ ಬಯಸಿನ ಸ್ವಕಾಯಾಚನೆ, ಸತಿಯುತ ತನುವಿನು ನರಕಾಯಾಚನೆ, ಕೇಸರಾಶಿಯು ಯಮನ ಪಾಸವು, ಕೇಸರಾಶಿಯು ಯಮನ ಪಾಸವು, ಪುನೀತ ಪ್ರೇಮ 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 ಪ್ರೇಮ. ಗಂಗಾಧರ ಪರಮೇಶ್ವರ, ಕಾಪಾಡು ತಂದೆ, ಕಾಪಾಡು. ಕೊಳಚೆ ನೀರಿನ ಮಡನದ ಬೀಡು, ಕೊಳಚೆ ನೀರಿನ ಮಲಿನದ ಬೀಡು, ಅಳಲಿನ ಸುಳಿಯು ಬಯಲಿನ ಬಾಳು, ಅಳಲಿನ ಸುಳಿಯು ಬಯಲಿನ ಬಾಳು, ಪುನೀತ ಪ್ರೇಮ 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 ಪ್ರೇಮ. ಸಕಲ ಗ್ರಹಚಾರಿಗಳಿಗೆ ರಾಜನಾಗಿ, ಖಗೋಳ ಚಕ್ರವರ್ತಿಯಾಗಿ, ನಿಕೋರಕ್ಷಿಸ ಶಿರೋಭೂಷಿತನಾಗಿ, ನಿಶಾಪತಿ ಎಂದು ಹೆಸರಾಂತ ನನಗೆ ನನ್ನ ಚಂದ್ರಲೋಕದ ಸೌಭಾಗ್ಯ ದೇವತೆ, ನಕ್ಷತ್ರ ಮಂಡಲ ರಾಣಿ ಆರೋಹಿಣ ಬಿದ್ದ ದಕ್ಷ ದೇವನಿಂದ ಮಂಗಳ ಮಂಗಳ. ನವ ಬ್ರಹ್ಮಗಳಿಗೆ ಅಧಿಪತಿಯಾಗಿ ಬ್ರಹ್ಮಾಂಡಗಳ ಪವಿತ್ರ ಪೂಜನಾದ ರೋಹಿಣ ಬಿದ್ದ ದಕ್ಷ ದೇವನಿಂದ ಮಂಗಳ ಮಂಗಳ.
ಇಲ್ಲ, ನಿಮ್ಮ ಅಮಂಗಳಕ್ಕೆ ನನ್ನ ಪಿತನಲ್ಲ ಕಾರಣ. ನಿಮ್ಮ ಅಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ಸ್ವಾಮಿ ನಾನು.
ನನ್ನ ಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು?
ಏಕೆ ನಿಮಗೆ ಕಣ್ಣಿಲ್ಲವೇ?
ಕಣ್ಣು, ಅಯ್ಯೋ ಅಯ್ಯೋ, ಕಣ್ಣಿನ ಕಾಂತಿನ ಪರಿಶನ ರೋಹಿಣ ಬಿದ್ದ ದಕ್ಷ ದೇವ.
ಚಂದ್ರಮ, ಅಯ್ಯೋ, ಸುರಂಗದಿಂದ ಹೊರಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನಿಡು ನೋಡದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಾಯ್ತೇ ದುರ್ದೋಷ ನನ್ನಿಂದ.
ಕವಿ ಕವಿದು ಕತ್ತಲೆಯು ಕವಿ ಕವಿದು ನೋಡುತ್ತಿದ್ದೇ ದೇಶ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷ ಮೆಮ್ಮನ್ನು ಉಂಟಾದ ಬಲಹೀನತೆ. ಹಾದಿರಲಿ, ನೀನಾರು? ನರಗೋಸ್ವರ ಮರುತ್ತಿರುವ ಪೈಚಾಚಿಯು ಅಥವಾ ಧೂಮದೇವಿಯು? ಯಾರು ನೀನು?
ನಾನೇ ನನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿರುವ ಧೂಮದೇವಿ, ಈ ಚಂದ್ರಮನ ಧರ್ಮಪತ್ನಿ, ಈ ಚಂದ್ರಮನ ಧರ್ಮಪತ್ನಿ ರೋಹಿಣಿಯ ನಾನು ಸ್ವಾಮಿ, ರೋಹಿಣಿಯ ನಾನು.
ರೋಹಿಣ, ರೋಹಿಣ,
ಚಂದ್ರಮ ಸ್ವಾಮಿ,
ರೋಧಿಸಬೇಡ ರೋಹಿಣ, ರೋಧಿಸಬೇಡ. ರಂಭಾದಿ ಅಪ್ಸರಸಿಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನೀನೇಕೀಗಾದಿ ರೋಹಿಣ, ನೀನೇಕಿ? ನೆರ ಸುರಗಂಧವರ ಪವಿತ್ರ ಕೋಮಲ ಕರಗಳಿಂದ ಅಭಿಷೇಕಿಸಲ್ಪಟ್ಟ ಅಕ್ಷತೆಗಳಿಂದ ಆ ದೇವಗುರು ಅಂಗಿಶನ ಸ್ವಸ್ತಿ ವಾಚಕಗಳಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೈ ಹಿಡಿದ ನನಗೆ ಏಕಿಂತ ಪರಿಭವ ರೋಹಿಣ, ನನಗೆ ಏಕಿಂತ ಪರಿಭವ?
ಚಂದ್ರಮ, ಹುಟ್ಟುವಾಗ ವಿಧಿಯು ನನಗೇಕೆ ಇಂತಹ ಸುಂದರ ರೂಪವನ್ನು ಸೃಷ್ಟಿಸಿದನೋ ನನಗೆ ತಿಳಿಯದು. ನನ್ನಲ್ಲಿರುವ ಈ ಹಾಳು ಪ್ರೇಮವೇ, ಈ ಹಾಳು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿ ಹೋಯಿತು ಸ್ವಾಮಿ.
ಪ್ರೇಮ, ಪ್ರೇಮ, ಅಯ್ಯೋ ಹಾಳು ಪ್ರೇಮವೇ! ಬಂದ ಬದಲಾವಣೆಗಳಿಂಬಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳಾಗಿ ಮಾಡುವುದೇ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂಧನ ಮೇಲೆ ಕುಳಿತ ಅಂತ ಅನಂತನನ್ನು ಹತಭಾಗ್ಯನಾಗಿ ಮಾಡುವುದೇ ಹಾಳು ಪ್ರೇಮ. ಸೌಗಂಧ ಸೌರಭದಿಂದ ಒಳೆಯುವ ಮನ್ಮಥ ರೂಪವನ್ನು ವಿಕಾರಗೊಳಿಸುವುದೇ ಹಾಳು ಪ್ರೇಮ.
ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ.
ನಾನೀಗ ಪ್ರೇಮನಾಥನಲ್ಲ, ನಾನೋರ್ವ ಅನಾಥ ರೋಹಿಣ, ನಾನೋರ್ವ ಅನಾಥ.
ಹಾಗಾದರೆ ಮತ್ತಾರು? ಇಲ್ಲ ಇಲ್ಲ, ನೀವು ಅನಾಥರಲ್ಲ.
ಏ ಬೇಡ ಸುರತಿ, ಏನು ಬೇಡ, ಅವ್ರು ರೈಟ್ ಮಾಡ್ಲಿ.
ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸಿರು ರೆಂಬೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳಿಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಚಂದ್ರಮ, ನಮಗಿಲ್ಲವೇ ದಾಂಪತ್ಯ ಪ್ರೇಮ?
ರೋಹಿಣ, ರೋಹಿಣ, ಮರುಗೊಳಿಸಬೇಡ ಮತ್ತೊಮ್ಮೆ ನಿನ್ನ ಪ್ರೇಮವು ನನ್ನ ಜ್ಞಾಪಕಕ್ಕೆ.
ನೋಡಮ್ಮ ಇನ್ನ.
ಪ್ರೇಮ ಎಂಬ ಭಿಕ್ಷೆ ಪಾತ್ರವನ್ನು ಹೊತ್ತುಕೊಂಡು ಬಂದಿರುವ ಭಿಕ್ಷುಕಿ, ಬಿಡು ದಾರಿಯನ್ನು. ನಿನ್ನೆಂತ ಅನೇಕ ಹೆಣ್ಣು ಗೊಂಬೆಗಳ ಪ್ರೇಮದಿಂದ ಹಾಳಾದರ ಸೂರ ಗಂಧರ್ವ ಕೋಟಿಗಳು. ನಿನ್ನ ಸೌಂದರ್ಯವಾದ ಕೋಮಲ ಶರೀರವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜಿನ ಗಡಿಯಲ್ಲಿ ಸಿಲುಕಿದ ಉಷ್ಟ ಪಕ್ಷಿಯಂತೆ, ಪಾಷಾಣವನ್ನು ಮೂಷಿಕನಂತೆ ಅವರ ಯೌವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದೆಸಗಟ್ಟಿ ಹಿಂಬಾಲಿಸಿ ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ದೆಸರು ಎಂದು ಹೆಸರಾಂತ ಮಾನವನ ಕುಚಗಳು ಮಾತ್ರವಾದ ಮರಳುಗಾಡಿನ ಅಗ್ನಿ ಕೆಂಡವಾಗುವುದು. ಈ ಕೇಸಾಸಿ ಯಮ ಪಾಶವೆಂದರಿಯದ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿಣಸಕ್ಕೆ ಸಿಲುಕಿದ ನರಿಯ ನಾಲಿಗೆ ಬಾಳಿನಂತೆ ಹಾಳಾಗುವುದು ಗಿಣ ಹಾಳಾಗುವುದು.
ಯೋಚಿಸಬೇಡ ಪ್ರೇಮದೇವ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು. ಸೆರಗೊಡ್ಡಿ ಬೇಡವೆನು ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯನ್ನು.
ಇದು ಸೆರಗಿನ ಮನೆಯಲ್ಲ, ಇದು ಸೆರಗಿನ ಮನೆಯಲ್ಲ, ಇದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ.
ಚಂದ್ರಮ,
ನೀನಲ್ಲವೇ, ನೀನಲ್ಲವೇ ನನ್ನ ಪ್ರೇಮದ ಮೃತ್ಯು ದೇವತೆ? ಬಿಡೋ ದಾರಿಯನ್ನು. ನಿನ್ನಂತ ಅನೇಕ ಹೆಣ್ಣುಗಳ ಪ್ರೇಮದಿಂದ ಅಳದರ ಸುರಗಂಧರ್ವ ಕೋಟಿಗಳು. ಇಲ್ಲ ಇಲ್ಲ, ಅಯ್ಯೋ, ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮಮ ದೇವನಲ್ಲಿ ಹೊರಕ್ಕೆ ಬಿಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮ ದೈವ. ದಾರಿಯನ್ನು ಬಿಡು ರೋಹಿಣ, ಆ ಪರಮೇಶ್ವರನ ಸೆರೆಗೆಡ್ಡು ಬೇಡಿ, ನಂತರ ನಿನ್ನನ್ನು ಸಂಧಿಸುವೆನು. ದಾರಿನ ಬಿಡು ದೇವಣ, ದಾರಿನ ಬಿಡು.
ಚಂದ್ರಮ, ಚಂದ್ರಮ.